ದೈವಿಕ ರಹಸ್ಯ, ದೇವರು ಎಂದರೆ ಆರೋಗ್ಯ. VISHWAGURU ಸ್ವಾಮಿ ಎಸ್ ಆರ್ ಅವರ ಶುದ್ಧ ರಕ್ತದ ಮಹಾತತ್ವ. ವಿಡಿಯೋ ವಿವರಣೆ. ಈ ವಿಡಿಯೋದಲ್ಲಿ VISHWAGURU ಸ್ವಾಮಿ ಎಸ್ ಆರ್ ಅವರು ನಲವತ್ತು ವರ್ಷಗಳ ಸಂಶೋಧನೆಯ ಬಳಿಕ ಕಂಡುಕೊಂಡ ದೈವಿಕ ಸತ್ಯವನ್ನು ಹಂಚಿಕೊಳ್ಳುತ್ತಾರೆ. ದೇವರು ಎಂದರೆ ಆರೋಗ್ಯ, ಆರೋಗ್ಯ ಎಂದರೆ ಶುದ್ಧ ರಕ್ತ. ಕೇವಲ ಆರಾಧನೆಯ ವಸ್ತುವಲ್ಲ. ದೇವರು ಎಂದರೆ ಶಕ್ತಿ, ಜೀವ, ಆರೋಗ್ಯವನ್ನು ಉಂಟುಮಾಡುವ ಮೂಲ. ಈ ವಿಡಿಯೋದಲ್ಲಿ ತಿಳಿಯಿರಿ ದೇವರ ನಿಜವಾದ ಅರ್ಥ, ಶುದ್ಧ ರಕ್ತದ ಮಹತ್ವ. ಶುದ್ಧ ರಕ್ತದಿಂದ ಸಿಗುವ ಎಲ್ಲ ಆಸ್ಕೆಗಳು ಆರೋಗ್ಯ, ಐಶ್ವರ್ಯ, ಸಂತೋಷ, ಸೌಂದರ್ಯ, ಸಂತಾನ. ಉತ್ತಮ ನಾಗರಿಕರ ನಿರ್ಮಾಣಕ್ಕಾಗಿ ಶುದ್ಧ ರಕ್ತವೇ ಮೂಲ. ಎಸ್ ಫಾರ್ಮುಲಾದ ಪ್ರಚೋದನೆ, ಈಚ್ ಒನ್ ಟೀಚ್ ಒನ್. ಇದು ಕುಟುಂಬದಿಂದ ದೇಶದ ಮಟ್ಟಿಗೆ ಹರಡಬೇಕಾದ ಪವಿತ್ರ ಸಂದೇಶ. ಈ ಸತ್ಯವನ್ನು ಅನೇಕರು ಮರೆತಿದ್ದಾರೆ. ಈಗ ಸಮಯ ಬಂದಿದೆ. ದೇವರನ್ನು ನಂಬುವುದಕ್ಕಿಂತ ಶುದ್ಧ ರಕ್ತವನ್ನು ಸೃಷ್ಟಿಸಿ ದೇವರನ್ನು ಅನುಭವಿಸುವ ಕಾಲ. ಜಾಗೃತಿಯಾಗಿರಿ, ಪಾಲ್ಗೊಳ್ಳಿ, ಶುದ್ಧ ರಕ್ತದ ಬಲದಿಂದ ಜೀವನವನ್ನು ದೈವಿಕಗೊಳಿಸಿರಿ. S formula, Vishwaguru Swami S R. ದೈವಿಕ ಆರೋಗ್ಯ ಸಂಶೋಧಕ, ಶುದ್ಧ ರಕ್ತದ ದೂತ. ದೇವರು ಎಂದರೆ ಆರೋಗ್ಯ, ಆರೋಗ್ಯ ಎಂದರೆ ಶುದ್ಧ ರಕ್ತ. VISHWAGURU ಸ್ವಾಮಿ ಎಸ್ ಆರ್. ಭೌತಿಕ ಮತ್ತು ಆಧ್ಯಾತ್ಮಿಕ ಸಂಶೋಧನೆಯ ದೀರ್ಘಯಾನದಲ್ಲಿ ನಾನು ಕಂಡುಕೊಂಡಿರುವ ಮಹಾನ್ ಸತ್ಯವೊಂದಿದೆ. ಇದು ಸರಳವಾಗಿದೆ, ಶಕ್ತಿಯುತವಾಗಿದೆ ಮತ್ತು ನಮ್ಮ ಜೀವನವನ್ನು ಸಂಪೂರ್ಣವಾಗಿ ಬದಲಾಯಿಸಬಲ್ಲದು. ಕನ್ನಡದಲ್ಲಿ ಹಳೆ ಹೇಳುಮಾತಿದೆ, ಯಾವುದನ್ನು ಮಾಡಿದರೆ ಎಲ್ಲವೂ ಸಿಗುತ್ತದೆಯೋ ಅದೇ ದೇವರು. ಅಂದರೆ ಒಂದು ಸರಿ ಕೆಲಸ ಮಾಡಿದರೆ ಎಲ್ಲವೂ ದೊರೆಯುತ್ತದೆ ಮತ್ತು ಆ ಒಂದು ಕೆಲಸವೇ ದೇವರ ಕೆಲಸ. ನಾನು VISHWAGURU ಸ್ವಾಮಿ ಎಸ್ ಆರ್. ನಾನು ದೇವರ ಕುರಿತು ನಲವತ್ತು ವರ್ಷಗಳ ಸಂಶೋಧನೆ ನಡೆಸಿ ಒಂದು ಮಹಾಸತ್ಯವನ್ನು ಅನಾವರಣ ಮಾಡಿದ್ದೇನೆ. ಅದು ಈ ರೀತಿ: ದೇವರು ಎಂದರೆ ಆರೋಗ್ಯ, ಆರೋಗ್ಯ ಎಂದರೆ ಶುದ್ಧ ರಕ್ತ. ದೇವರ ನಿಜವಾದ ಅರ್ಥ. ದೇವರು ಎಂದರೆ ಕೇವಲ ಪೂಜೆಯ ವಸ್ತುವಲ್ಲ. ದೇವರು ಎಂದರೆ ಜೀವ, ಶಕ್ತಿ, ಆರೋಗ್ಯ ಕೊಡುವ ಮಹಾಶಕ್ತಿ. ದೇವರನ್ನು ತಿಳಿಯುವುದು ಎಂದರೆ ಉತ್ತಮ ಮಾನವ ಶರೀರ, ಉತ್ತಮ ಮನಸ್ಸು, ಉತ್ತಮ ಸಮಾಜ ನಿರ್ಮಿಸುವುದು. ಆ ಆರೋಗ್ಯದ ಮೂಲವೇನು? ಉತ್ತರ: ಶುದ್ಧ ರಕ್ತ. ಶುದ್ಧ ರಕ್ತವೆಂದರೆ ಕೇವಲ ವೈದ್ಯಕೀಯ ಸ್ಥಿತಿ ಅಲ್ಲ. ಇದು ಜೀವನದ ಶುದ್ಧ ಮೂಲಧ್ರುವ. ನಮಗೆ ಬೇಕಾದ ಎಲ್ಲವನ್ನೂ ನೀಡಬಲ್ಲ ಏಕೈಕ ಪವಿತ್ರ ವಸ್ತು ಶುದ್ಧ ರಕ್ತವೇ. ಈಗ ನೋಡಿ, ಶುದ್ಧ ರಕ್ತ ಏನು ಕೊಡುತ್ತದೆ? ಶುದ್ಧ ರಕ್ತದಿಂದ ಉತ್ತಮ ಆರೋಗ್ಯ ಸಿಗುತ್ತದೆ. ಶುದ್ಧ ರಕ್ತದಿಂದ ಆರೋಗ್ಯದ ಜೊತೆಗೆ ಐಶ್ವರ್ಯವೂ ಬರುತ್ತದೆ. ಶುದ್ಧ ರಕ್ತದಿಂದ ಒಳ್ಳೆಯ ನಾಗರಿಕ, ಕುಟುಂಬ, ಸಮಾಜ, ದೇಶ ನಿರ್ಮಾಣವಾಗುತ್ತದೆ. ಶುದ್ಧ ರಕ್ತದಿಂದ ಉತ್ತಮ ಬೀಜ, ಶ್ರೇಷ್ಠ ಸಂತಾನ ಸೃಷ್ಟಿಯಾಗುತ್ತದೆ. ಶುದ್ಧ ರಕ್ತದಿಂದ ಆರೋಗ್ಯವಂತ ಮಕ್ಕಳ ಜನನವಾಗುತ್ತದೆ. ಶುದ್ಧ ರಕ್ತ ಸಂತೋಷ ನೀಡುತ್ತದೆ. ಶುದ್ಧ ರಕ್ತ ಆಕರ್ಷಕ ರೂಪ, ಸೌಂದರ್ಯ, ಹೆಮ್ಮೆಯ ರೂಪ ನೀಡುತ್ತದೆ.
ಶುದ್ಧ ರಕ್ತದಿಂದ ಹಣದ ಸುಲಭ ಹರಿವು ಸಿಗುತ್ತದೆ. ಶುದ್ಧ ರಕ್ತದಿಂದ ಉತ್ತಮ ರಾಜಕಾರಣಿಗಳು, ಅಧಿಕಾರಿಗಳು, ಮಾರ್ಗದರ್ಶಕರು ಹುಟ್ಟುತ್ತಾರೆ. ಹೀಗೆ ನೋಡಿದರೆ ನಮಗೆ ಬೇಕಾದ ಎಲ್ಲವನ್ನೂ ಶುದ್ಧ ರಕ್ತ ನೀಡುತ್ತದೆ. ನಾವು ಏನು ಮಾಡಬೇಕು? ನಾನು ವಿಶ್ವಗುರುವಾಗಿ ಹೇಳುತ್ತೇನೆ, ನಿಮ್ಮ ದೇಹದಲ್ಲಿ ಶುದ್ಧ ರಕ್ತವನ್ನು ಹೇಗೆ ತಯಾರಿಸಬೇಕು ಎಂಬುದನ್ನು ಕಲಿಯಿರಿ. ಪೋಷಕರು, ಗುರುಗಳು ಈ ಜ್ಞಾನವನ್ನು ಮಕ್ಕಳಿಗೆ ಕಲಿಸಬೇಕು. ಈ ವಿಷಯವನ್ನು ಸರ್ಕಾರವು ಜಾಗತಿಕವಾಗಿ ಅಭಿವೃದ್ಧಿಪಡಿಸಬೇಕು. YESFormula ಪ್ರಕಾರ ಎಲ್ಲರೂ ಈ ಸಿಂಪಲ್ ತತ್ವವನ್ನು ಅನುಸರಿಸಬೇಕು. Each one, teach one. ಒಬ್ಬನು ಕಲಿಯಲಿ, ಒಬ್ಬನು ಕಲಿಸಲಿ. ಇದು ಕುಟುಂಬದಿಂದ ಪ್ರಾರಂಭಿಸಿ ಶಾಲೆ, ಸಮಾಜ, ದೇಶದ ಮಟ್ಟಿಗೆ ಹರಡಬೇಕಾಗಿದೆ. ದೇವರು ದೂರವಿಲ್ಲ. ನಿಮ್ಮ ದೇಹದಲ್ಲಿ ಇರುವ ಆರೋಗ್ಯ, ಶಕ್ತಿ, ಶುದ್ಧ ರಕ್ತವೇ ದೇವರು. ಅದನ್ನು ಗೌರವಿಸಿ, ಸಂರಕ್ಷಿಸಿ, ಶುದ್ಧಗೊಳಿಸಿ. ಏಕೆಂದರೆ ರಕ್ತ ಶುದ್ಧವಾದರೆ ಜೀವನ ದೈವಿಕವಾಗುತ್ತದೆ. ಶುದ್ಧ ರಕ್ತ ಸಂಪೂರ್ಣ ಜೀವನ ದೇವರು. ಧನ್ಯವಾದಗಳು. ವಿಶ್ವಗುರು ಸ್ವಾಮಿ ಎಸ್ ಆರ್ ಎಸ್ ಫಾರ್ಮುಲಾದ ಸ್ಥಾಪಕ, ದೈವಿಕ ಆರೋಗ್ಯದ ಸಂಶೋಧಕ, ಶುದ್ಧ ರಕ್ತದ ಜಾಗೃತಿ ದೂತ. ಧನ್ಯವಾದಗಳು. ವಿಶ್ವಗುರು ಸ್ವಾಮಿ ಎಸ್ ಆರ್ ಎಸ್ ಫಾರ್ಮುಲಾದ ಸ್ಥಾಪಕ, ದೈವಿಕ ಆರೋಗ್ಯದ ಸಂಶೋಧಕ, ಶುದ್ಧ ರಕ್ತದ ಜಾಗೃತಿ ದೂತ.